ಸ್ನೇಹಿತರೆ, ಬೃಂದಾವನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮ್ಗೆ ಶ್ರೀಕೃಷ್ಣ ಗೋವರ್ಧನಗಿರಿಯನ್ನ ಎತ್ತಿ ಹಿಡಿದಿರೋ ಕತೆ ಗೊತ್ತಲ್ವಾ? ಕೃಷ್ಣ ಗೋವರ್ಧನಗಿರಿಯನ್ನ ಎತ್ತೋದ್ರ ಹಿಂದೆ ಹೆಚ್ಚಿನವರಿಗೆ ತಿಳಿದೇ ಇರೋ ಇನ್ನೊಂದು ಕತೆ ಇದೆ. ಕೃಷ್ಣನ ಹೆಸರು ಗೋವರ್ಧನಗಿರಿಯೊಡನೆ ಅಷ್ಟು ತಳುಕು ಹಾಕೊಳ್ಳೋಕೆ ಒಬ್ಬ ಮಹಾನ್ ವ್ಯಕ್ತಿ ಕಾರಣನಾಗಿದ್ದ. ಇದನ್ನ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದೆ ಅಲ್ವಾ? ಹಾಗಾದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಗೋವರ್ಧನಗಿರಿ ಯಮುನಾ ನದಿ ತೀರದ ಬೃಂದಾವನದ ಹತ್ತಿರ ಇರೋ ಒಂದು ಪರ್ವತ. ಇದನ್ನ ಗಿರಿರಾಜ ಅಂತಲೂ ಕರೀತಾರೆ. ಈ ಬೆಟ್ಟ ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯಲ್ಲಿರೋ ಒಂದು ಪವಿತ್ರ ಸ್ಥಳ. ಗೋವರ್ಧನಗಿರಿಯನ್ನ ಕೃಷ್ಣನ ನೈಸರ್ಗಿಕ ರೂಪ ಅಂತಲೂ ಹೇಳಲಾಗುತ್ತೆ. ದ್ವಾಪರ ಯುಗದ ಸಮಯದಲ್ಲಿ ನಂದಗೋಕುಲದ ಗೊಲ್ಲರು ಇಂದ್ರನನ್ನ ಮೆಚ್ಚಿಸೋಕೆ ಯಾಗವನ್ನ ಏರ್ಪಡಿಸೋಕೆ ಸಂಕಲ್ಪ ಮಾಡ್ತಾರಂತೆ. ಆದ್ರೆ ಶ್ರೀಕೃಷ್ಣ ಯಾಗ ಮಾಡೋ ಬದಲಿಗೆ ಗೋವರ್ಧನಗಿರಿಯನ್ನ ಪೂಜೆ ಮಾಡಿ ಅಂತ ಹೇಳ್ತಾನೆ. ಶ್ರೀಕೃಷ್ಣ ಹೇಳ್ದ ಹಾಗೆ ಗೊಲ್ಲರೆಲ್ಲ ಗೋವರ್ಧನ ಬೆಟ್ಟವನ್ನೇ ಪೂಜೆ ಮಾಡೋಕೆ ಮುಂದಾಗ್ತಾರೆ. ಇದರಿಂದ ಇಂದ್ರನಿಗೆ ಸಿಟ್ಟು ಬಂದು ಗೋಕುಲ ಮುಳುಗೋ ಹಾಗೆ ಮಳೆ ಸುರಿಸ್ತಾನೆ. ಆಗ ಶ್ರೀಕೃಷ್ಣ ತನ್ನ ಕಿರುಬೆರಳಿನಿಂದ ಗೋವರ್ಧನಗಿರಿಯನ್ನ ಎತ್ತಿ ಕೊಡೆಯಂತೆ ಹಿಡಿದು ಅದರ ಕೆಳಗೆ ಗೊಲ್ಲರು ಮತ್ತು ದನಕರುಗಳಿಗೆ ರಕ್ಷಣೆ ಸಿಗೋ ಹಾಗೆ ಮಾಡ್ತಾನೆ. ಅಂದಿನಿಂದ ಗೋವರ್ಧನಗಿರಿಧರಿ, ಗಿರಿಧರ ಅಂತೆಲ್ಲ ಕೃಷ್ಣನನ್ನ ಕರೆಯಲಾಗುತ್ತೆ. ಆದ್ರೆ ಇಷ್ಟೆಲ್ಲ ನಡೆಯೋದ್ರ ಹಿಂದೆ ತ್ರೇತಾಯುಗದಲ್ಲಿ ನಡೆದ ಒಂದು ಘಟನೆ ಇದಕ್ಕೆಲ್ಲ ಕಾರಣವಾಗಿತ್ತಂತೆ. ಅದೇನಂದ್ರೆ, ಲಂಕೆಯಲ್ಲಿ ರಾವಣನಿಂದ ಸೀತೆಯನ್ನ ರಕ್ಷಣೆ ಮಾಡೋಕೆ ಶ್ರೀರಾಮನ ಸಹಾಯಕ್ಕೆ ನಿಂತ ವಾನರ ಸೇನೆ ಸಾಗರಕ್ಕೆ ಸೇತುವೆ ನಿರ್ಮಿಸೋಕೆ ಆರಂಭಿಸಿದ್ವು. ವಾನರ ಸೇನೆ ಹತ್ತಿರದಲ್ಲಿದ್ದ ಎಲ್ಲಾ ಬಂಡೆಗಳನ್ನ ತಂದು ಪುಡಿ ಮಾಡಿ ಸೇತುವೆ ಕಾರ್ಯ ಮುಂದುವರಿಸಿದ್ವು. ಆದ್ರೆ ಅಲ್ಲಿರೋ ಎಲ್ಲಾ ಬಂಡೆಗಳು ಪರ್ವತಗಳು ಖಾಲಿಯಾದ್ವು. ಇನ್ನೂ ಹೆಚ್ಚಿನ ಕಲ್ಲುಗಳ ಅಗತ್ಯ ಬಿತ್ತು. ಆಗ ಹನುಮಂತ ಕಲ್ಲು ಹುಡುಕುತ್ತಾ ಹಿಮಾಲಯದ ಕಡೆ ಹಾರಿದ. ಅಲ್ಲಿಂದ ಗಿರಿರಾಜ ಪರ್ವತವನ್ನ ಹೊತ್ತೊಯ್ಯೋಕೆ ಪ್ರಯತ್ನಿಸಿದ. ಆದ್ರೆ ಆ ಪರ್ವತವನ್ನ ಎತ್ತೋಕೆ ಆಗೋದಿಲ್ಲ. ಇದನ್ನ ನೋಡಿದ ಹನುಮಂತನಿಗೆ ಆ ಪರ್ವತ ಸಾಲಿಗ್ರಾಮದಿಂದ ಮಾಡಲ್ಪಟ್ಟಿದೆ ಅನ್ನೋದು ತಿಳಿಯುತ್ತೆ. ಆಗ ಆ ಪರ್ವತದ ಪಾವಿತ್ರ್ಯತೆಯನ್ನ ಗೌರವಿಸಿ ಗಿರಿರಾಜ ಪರ್ವತದಲ್ಲಿ ಶ್ರೀರಾಮನಿಗಾಗಿ ತಾನು ಕೊಂಡೊಯ್ಯೋಕೆ ಬಯಸಿದ್ದು ಅನ್ನೋದನ್ನ ತಿಳಿಸ್ತಾನೆ. ಇದನ್ನು ತಿಳಿದ ಗಿರಿರಾಜ ಪರ್ವತ ತಾನು ರಾಮನ ಕಾರ್ಯಕ್ಕೆ ನೆರವಾಗಿ ಧನ್ಯನಾಗ್ತೀನಿ ಎಂದು ಕೊಂಡೊಯ್ಯೋದಕ್ಕೆ ಅನುಮತಿ ನೀಡುತ್ತೆ. ಹನುಮಂತ ಪರ್ವತವನ್ನ ಎತ್ತಿ ಹಿಡಿದು ಸ್ವಲ್ಪ ದೂರ ಸರಿಯುವಾಗಲೇ ರಾಮ ಸೇತುವೆ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿರೋ ವಿಷಯ ತಿಳಿಯುತ್ತೆ. ಅಲ್ಲೇ ಗಿರಿರಾಜ ಪರ್ವತವನ್ನ ಕೆಳಗಿಳಿಸ್ತಾನೆ. ಇದರಿಂದ ಪರ್ವತಕ್ಕೆ ತಾನು ರಾಮನ ಸೇವೆ ಮಾಡೋದಕ್ಕೆ ಆಗಿಲ್ಲ ಅನ್ನೋ ಬೇಸರ ವ್ಯಕ್ತಪಡಿಸುತ್ತೆ. ಆಗ ಹನುಮಂತ ಶ್ರೀರಾಮನನ್ನ ಗಿರಿರಾಜ ಪರ್ವತವನ್ನ ಭೇಟಿ ಮಾಡಿಸೋದಾಗಿ ಹೇಳ್ತಾನೆ. ನಂತರ ಶ್ರೀರಾಮನ ಬಳಿ ಬಂದು ನಡೆದ ಘಟನೆಯನ್ನ ವಿವರಿಸ್ತಾನೆ. ಇದರಿಂದ ಕರುಣಾಮಯಿಯಾದ ಶ್ರೀರಾಮ ಕೃಷ್ಣನಾಗಿ ತನ್ನ ಮುಂದಿನ ಅವತಾರದಲ್ಲಿ ಗಿರಿರಾಜ ಪರ್ವತದಲ್ಲೇ ಆಟವಾಡುತ್ತಾ ಅದನ್ನ ಎತ್ತಿ ಗೋವರ್ಧನ ಪರ್ವತವಾಗಿ ಪರಿವರ್ತಿಸುವುದಾಗಿ ಭರವಸೆ ನೀಡ್ತಾನೆ. ಮುಂದೆ ಈ ಗೋವರ್ಧನಗಿರಿಯೇ ಪೂಜಾ ಸ್ಥಳವಾಗುವುದು ಎಂದು ಹೇಳ್ತಾನೆ. ಮುಂದೆ ದ್ವಾಪರ ಯುಗದಲ್ಲಿ ಶ್ರೀರಾಮ ಶ್ರೀಕೃಷ್ಣನ ಅವತಾರದಲ್ಲಿ ಜನಿಸಿ ತನ್ನ ಮಾತನ್ನ ನೆರವೇರಿಸಿದ ಅನ್ನೋ ಕತೆ ನಮ್ಗೆ ಕೇಳೋಕೆ ಸಿಗುತ್ತೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಗೋವರ್ಧನಗಿರಿಯನ್ನ ಎತ್ತೋದಕ್ಕೆ ಆಂಜನೇಯನು ಕೂಡ ಕಾರಣನಾಗಿದ್ದ. ಸ್ನೇಹಿತರೆ, ಮತ್ತಷ್ಟು ಹೊಸ ವಿಷಯದೊಂದಿಗೆ ಬರ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.